Okay. Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ. ನಾನು ಸೋಮವಾರ ಪ್ರತಿ ಸೋಮವಾರ ಪೂರ್ತಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ, Deep ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ವಾರದ ವಾರ ಪೂರ್ತಿ ನಾನು ಮಾಡೋದಿಲ್ಲ. ಸೊ ಹಂಗಾಗಿ ಸೋಮವಾರ ನೀಟಾಗಿ ಮಾಡಿದ್ರೆ ಮತ್ತೆ ನೆಕ್ಸ್ಟು ಸೋಮವಾರದ ತನಕ ನಾನು ಮತ್ತೆ ಯಾವುದೇ ರೀತಿ Deep ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ವಾರಗಳಲ್ಲಿ ಮಾತ್ರ ನೆಲ ಎಲ್ಲ ತೊಳ್ಕೊಂಡು ಪೂಜೆ ಮಾಡಿಬಿಡ್ತೀನಿ. ಸೊ ಅದಕ್ಕೋಸ್ಕರ ಸೋಮವಾರ ನೀಟಾಗೆಲ್ಲ ಧೂಳೆಲ್ಲ ಕೊಡ್ಕೊಂಬಿಡ್ತೀನಿ. ಗೋಡೆ ಮೇಲಾಗಿರ್ಬೋದು, ಫ್ಯಾನ್ಗಳ ಮೇಲಾಗಿರ್ಬೋದು, ಅಥವಾ ಕಿಚನಲ್ಲಾಗಿರ್ಬೋದು. ಫ್ರೆಂಡ್ಸ್, ಇದು ನಂದು ಆನಿಯನ್ ಟೇಬಲ್ಲು ಸ್ಟ್ಯಾಂಡು. ಇದು ವಿತ್ ಟೇಬಲ್ ಕೂಡ ಇದೆ. ನಾನು ಇದ್ರ ಮೇಲೆ ಮಿಕ್ಸರ್ ಇಟ್ಕೊತೀನಿ. ಸ್ವಿಚ್ ಕೂಡ ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ನನಗೆ ಇದು ತುಂಬ ಯೂಸ್ಫುಲ್ ಆಗಿದೆ. ಇದು ಆನಿಯನ್ ಟ್ರೇ ಒಂದು, ಕೆಲವೊಂದು ಸೈಡ್ ಸ್ಟ್ಯಾಂಡ್ಗಳಿದೆ, ಏನಾದರೂ ವಾಟ್ರು ಬಾಟ್ಲು ಅಂಥದ್ದು ಇಟ್ಕೊಳೋದಕ್ಕೋಸ್ಕರ ಯೂಸ್ಫುಲ್ ಆಗಿದೆ. ಹಾಗೆ ಕೆಲವೊಂದು ತರಕಾರಿಗಳನ್ನು ನಾನು ಕಾಣಿಸೋ ಥರ ಔಟ್ಸೈಡಲ್ಲಿ ಜೋಡಿಸ್ಕೊತೀನಿ, ನನಗೆ ಬೇಗ ಬೇಗ ಸಿಗೋ ಥರ. ಹಾಗೆ ನನಗೆ ಒಂದು ಇದು ರ್ಯಾಕ್ ಇದೆ ಎಳೆಯೋದು. ಅದರಲ್ಲಿ ನನಗೆ ವಿಷಲ್ಸ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಕತ್ತರಿ ಆಗಿರ್ಬೋದು, ಆಮೇಲೆ ಸ್ಟ್ರಾಗಳಾಗಿರ್ಬೋದು ನನ್ನ ಮಕ್ಕಳಿಗೆ ಜ್ಯೂಸ್ ಕುಡಿಯೋದಕ್ಕೆ. ಸೊ ಅಂಥದ್ದೆಲ್ಲ ಅಲ್ಲಿ ಜೋಡಿಸ್ಕೊತೀನಿ. ಇದು ಹಣ್ಣಿನ ಬುಟ್ಟಿ, ಹಣ್ಣುಗಳೆಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗೆಲ್ಲ ನೀಟಾಗಿ ವಾಶ್ ಮಾಡ್ಕೊತಿದ್ದೀನಿ ಇದನ್ನು. ಹಾಗೆ ನಾನು ಯಾವಾಗ ಹಣ್ಣು ತಂದ್ರೂ ವೀಕ್ಲಿ ಒಂದು ದಿವಸ ಹಣ್ಣು ತರಿಸ್ಕೊತೀನಿ, ಅದರಲ್ಲಿ ಇಟ್ಕೊತೀನಿ. ಹಾಗೆ ಒಲೆ ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಶೆಲ್ಫಿಂದ ಹಿಡಿದು ಸಿಂಕಿಂದ ಹಿಡಿದು ಪ್ರತಿಯೊಂದು ನಾನು ಕ್ಲೀನ್ ಮಾಡ್ಕೊತೀನಿ. ಆವಾಗವಾಗ ಸೋಮವಾರ ಅಂತಲ್ಲ, ಕಿಚನ್ನ ಆವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಬಟ್ ಓವರಾಲ್ ಮನೇನ ನಾನು ಸೋಮವಾರ ಒಂದು ದಿವಸ ಮಾತ್ರ ನಾನು ಕ್ಲೀನ್ ಮಾಡ್ಕೊಳೋದು. ಯಾಕಂದರೆ ಪ್ರತಿ ದಿವಸ ನಾವು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ನಾವು ರೈತರಾಗಿರೋದ್ರಿಂದ ಹೊಲದ ಕೆಲಸನೇ ಆಗ್ತಿರುತ್ತೆ. ಸೊ ಹಂಗಾಗಿ ನಾನು ಕ್ಲೀನ್ ಮಾಡೋದಿಲ್ಲ. ಆದ್ರೂ ತುಂಬ ಧೂಳಿರುತ್ತೆ, ಯಾಕಂದರೆ ಮೇನ್ ರೋಡಲ್ಲಿ ಮನೆ ಇರೋದ್ರಿಂದ ವೆಹಿಕಲ್ಸ್ ಎಲ್ಲ ತುಂಬ ಓಡಾಡ್ತಿರುತ್ತೆ. ಸೊ ಹಂಗಾಗಿ ತುಂಬ ಧೂಳಿರುತ್ತೆ. ಆದರೆ ನಮಗೆ ಮನೇಲಿ ಅತಿಯಾದ ಕೆಲಸ, ಜಮೀನಲ್ಲಿ ಕೆಲಸ ಇರೋದ್ರಿಂದ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ. ಆದಷ್ಟು ವೀಕ್ಲಿ ಒನ್ ಟೈಮ್ ಮಾತ್ರ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ತುಂಬ ಧೂಳಿರುತ್ತೆ. ಆದರೂ ಅವಾಗವಾಗ ನಾನು ಕ್ಲೀನ್ ಮಾಡಿಕೊಂಡ್ರೂ ಕೂಡ ಧೂಳು ಇದ್ದೇ ಇರುತ್ತೆ. ಆದರೆ Deep ಕ್ಲೀನ್ ಅಂತ ಸೋಮವಾರ ಒಂದು ದಿವಸ ನಾನು ಮಾಡೋದು. ಈಗ ರೂಮ್ನ ಕ್ಲೀನ್ ಮಾಡ್ಕೊತಿದ್ದೀನಿ. ಕಿಟಕಿ ಮೇಲಾಗಿರ್ಬೋದು, ಬೆಡ್ ಮೇಲಾಗಿರ್ಬೋದು. ಸ್ಕ್ರೀನ್ಗಳು ಮಾತ್ರ ನಾನು ತಿಂಗ್ಳಿಗೆ ಒಂದೇ ಸಲ ನಾನು ಕ್ಲೀನ್ ಮಾಡ್ಕೊಳೋದು, ಯಾಕೆಂದರೆ ವಾರ ವಾರ ತೊಳೆಯೋದಕ್ಕಾಗಲ್ಲ. ಸೊ ಸ್ಕ್ರೀನ್ಗಳನ್ನ ಎರಡು ಸೆಟ್ ಮಾಡ್ಕೊಂಡಿದ್ದೀನಿ. ಒಂದು ತಿಂಗಳಲ್ಲಿ ಒಂದು ತೆಗೆದ್ರೆ ಇನ್ನೊಂದು ಹಾಕ್ತೀನಿ.
ಬೆಡ್ಶೀಟ್ಗಳನ್ನ ಮಾತ್ರ ಬೆಡ್ ಮೇಲೆ ಮಾತ್ರ ವೀಕ್ಲಿ ಒನ್ ಟೈಮು ನಾನು ಯಾವಾಗ ಧೂಳು ಹೊಡಿತೀನಿ ಆವಾಗೆಲ್ಲ ತೆಗೆದುಬಿಡ್ತೀನಿ. ಹಾಗೆ ಮತ್ತೆ ಬಂದು ಸೋಫಾ ಸೆಟ್ಗಳು ಬೆಡ್ಗಳೆಲ್ಲ ತೆಗೆದು ನೀಟಾಗಿ ನನ್ನ ಕವರೆಲ್ಲನೂ ತೆಗೆದ್ಬಿಟ್ಟು ಧೂಳು ಹೊಡ್ಕೊತಾ ಇದ್ದೀನಿ. ಯಾಕಂದರೆ ಸಂದಿಲೆಲ್ಲ ತುಂಬ ಧೂಳಿರುತ್ತೆ, ಯಾವಾಗಲೂ ಮಕ್ಳುಗಳು ಓಡಾಡ್ತಿರ್ತಾರೆ, ಮಕ್ಳುಗಳು ಅದ್ರ ಮೇಲೆಲ್ಲ ಕೂತಿರ್ತಾರೆ. ಸೊ ಹಂಗಾಗಿ ತುಂಬ ಧೂಳಿದ್ದೇ ಇರುತ್ತೆ. ಅದನ್ನು ಕೂಡ ನಾನು Deep ಕ್ಲೀನ್ ಮಾಡ್ಕೊತೀನಿ. ಎಲ್ಲ ಗೋಡೆ ಮೇಲಾಗಿರ್ಬೋದು, ಸಂಧಿ ಗುಂದಿಲೆಲ್ಲ ನೀಟಾಗಿ ಒರೆಸ್ಕೊತೀನಿ ಗೈಸ್. ಆದಷ್ಟು ತುಂಬ ಸಣ್ಣ ಧೂಳಿರುತ್ತೆ. ಈ ಥರ ಕ್ಲೀನ್ ಮಾಡಬೇಕಾದ್ರೆ ಬಾಯಿಗೆ ಬಟ್ಟೆನೋ ಅಥವಾ ಮಾಸ್ಕ್ನ ಹಾಕ್ಕೊಂಡು ಕ್ಲೀನ್ ಮಾಡಿ. ಯಾಕಂದ್ರೆ ನನಗೆ ಹಾಕ್ಕೊಂಡಿದ್ದೆ ಸ್ವಲ್ಪ ಹಿಂಸೆ ಅನಿಸಿತ್ತು, ಸೊ ಹಂಗಾಗಿ ತೆಗೆದೆ. ಬೇರೆ ಯಾರಾದರೂ ಅಲರ್ಜಿ ಅಥವಾ ಕೆಮ್ಮಿರೋರು ದಯವಿಟ್ಟು ಬಟ್ಟೆ ಅಥವಾ ಮಾಸ್ಕ್ನ ಹಾಕ್ಕೊಂಡು ಕ್ಲೀನ್ ಮಾಡಿ. ಇದು ಸ್ವಲ್ಪ ಸಣ್ಣ ಧೂಳಾಗಿರೋದ್ರಿಂದ ಬೇಗ ಕೆಮ್ಮು ಶುರು ಆಗಿಬಿಡುತ್ತೆ. ಸೊ ಫ್ರೆಂಡ್, ನೋಡ್ತಾ ಇದ್ದೀರಲ್ಲ, ಈಗ ನಾನು ಸ್ಕ್ರೀನ್ಗಳಲ್ಲೆಲ್ಲ ಧೂಳು ಹೊಡ್ಕೊಂಬರ್ತಾಯಿದ್ದೀನಿ. ಈಗ ಮೇಲೆ ಗೋಡೆಲೆಲ್ಲ ಕ್ಲೀನ್ ಆಯಿತು. ನಾನೀಗ ನೆಲದಲ್ಲೆಲ್ಲ ಕಸ ಎಲ್ಲ ಹೊಡ್ಕೊಂಡು ನಂತರ ನಾನು ಮನೇನ ಒರೆಸ್ಕೋಬೇಕು ಈಗ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಧೂಳಿದೆ, ಸಣ್ಣ ಧೂಳು ಕಾಣಿಸೋದೇ ಇಲ್ಲ. ಇಷ್ಟು ಧೂಳು ಮನೆಯಲ್ಲಿ ಒಳಗಡೆನೇ ಸೇರ್ಕೊಂಡಿರುತ್ತೆ. ಈಗ ದಿವಾನ್ ಕಟ್ ಮೇಲಿರೋ ಅಂಥ ಬೆಡ್ಶೀಟ್ನೆಲ್ಲ ನಾನು ಕ್ಲೀನ್ ಮಾಡ್ಕೊತಿದ್ದೀನಿ. ಹಂಗಾಗಿ ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಹೆವಿ ಧೂಳಾಗುತ್ತೆ, ಆದರೆ ಏನೂ ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡ್ಕೊಳ್ಳೇಬೇಕಲ್ವಾ. ಸೊ ಹಂಗಾಗಿ ಮಾಡ್ಕೊತಾ ಇದ್ದೀನಿ. ಎಸ್ ನೋಡಿ ಎಷ್ಟು ಧೂಳಿದೆ. ಮನೆಗೆ ಮಕ್ಕಳೆಲ್ಲ ಬರೋ ಅಷ್ಟರೊಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಕ್ಲೀನ್ ಮಾಡ್ಕೊತಿದ್ದೀನಿ. ಹಾಗೆ ನಾನು ಸೋಫಾ ಸೆಟ್ನೆಲ್ಲ ನೀಟಾಗಿ ಒಂದು ಬಟ್ಟೇಲಿ ಒರೆಸ್ಕೊಂಬಿಡ್ತೀನಿ ಮೊದಲು, ಆಮೇಲೆ ನೆಲನ ಕ್ಲೀನ್ ಮಾಡ್ಕೊತೀನಿ. ಗೈಸ್, ಆದಷ್ಟು ಗ್ರಾನೈಟ್ ನೆಲಗಳಲ್ಲಿ ನೀರೇನಾದರೂ ಚೆಲ್ಲಿದ್ರೆ ಕಾಣಿಸೋದಿಲ್ಲ, ಜೋಪಾನಾಗಿ ಓಡಾಡಬೇಕು. ಯಾಕಂದರೆ ಅದರಲ್ಲಿ ಸ್ವಲ್ಪ ನೀರೇನಾದರೂ ಬಿದ್ದರೆ ಬೇಗ ಬೀಳೋ ಚಾನ್ಸಸ್ ತುಂಬ ಇರುತ್ತೆ. ನಂಗೆ ತುಂಬ ಅನುಭವ ಆಗಿದೆ ಇದರಲ್ಲಿ, ತುಂಬ ಸಲ ಬಿದ್ದು ಇದ್ದೀನಿ ನಾನು. ಗೈಸ್, ಈಗ ಕಂಪ್ಲೀಟಾಗಿ ಎಲ್ಲ ವಾಶ್ ಆಯಿತು. ಈಗ ಬಾಗಿಲಿಗೆ ಕುಂಕುಮ ಇಟ್ಟು, ಹೂವು ಇಟ್ಟು, ರಂಗೋಲಿ ಎಲ್ಲ ಬಿಟ್ಟು ಫೈನಲಿ ನನಗೆ ಮನೆಯೆಲ್ಲ ಕ್ಲೀನ್ ಆಯಿತು ಗೈಸ್. ನಾನಿವಾಗ ಎಲ್ಲ ಕ್ಲೀನ್ ಆದ ನಂತರ ನಾನು ಸ್ನಾನಕ್ಕೆ ಹೋಗಿ ಈಗ ನಾನು ಪೂಜೆ ಶುರು ಮಾಡಬೇಕು. ನಾನು ಸ್ನಾನ ಮಾಡ್ದಲೇ ದೇವ್ರ ಮನೆಗೆ ಹೋಗೋದೇ ಇಲ್ಲ. ಸ್ನಾನ ಮಾಡಿದ ನಂತರ ನಾನು ದೇವ್ರ ಮನೆಗೆ ಹೋಗೋದು. ಸ್ನಾನ ಮಾಡಿ ದೇವ್ರ ಮನೆಗೆ ಹೋಗಿ ದೇವ್ರ ಪಾತ್ರೆಗಳೆಲ್ಲ ತೆಳ್ ತೆಗೆದು ತೊಳೆದ್ಬಿಟ್ಟು ನೀಟಾಗಿ ನಂತರ ಈಗ ದೇವ್ರ ಮನೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಕುಂಕುಮ ಇಟ್ಟು, ಕೊಡಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು, ಹೂವು ಇಟ್ಟು ಪೂಜೆ ಮಾಡ್ತೀನಿ. ಫ್ರೆಂಡ್ಸ್, ಏನೋ ಒಂಥರ ನನಗೆ ಸಮಾಧಾನ. ಸೋಮವಾರ ನಮ್ಮ ಮನೇಲಿ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಫುಲ್ ಡೇ ಸೋಮವಾರ ಯಾವುದೇ ರೀತಿ ಬೇರೆ ಕೆಲಸಕ್ಕೆ ಹೋಗಲ್ಲ. ಸೊ ನಾನು ಒಂದು ಆ ಸೋಮವಾರ ಫುಲ್ ಡೇ ನನಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದೇ ಒಂದು ದಿವಸ ಬೇಕು. ಯಾಕಂದರೆ ನಾನು ವೀಕ್ಲಿ ಒಂದೇ ಟೈಮ್ ಕ್ಲೀನ್ ಮಾಡೋದ್ರಿಂದ ನನಗೆ ಅಷ್ಟು ಸಮಯ ಬೇಕೇ ಬೇಕಾಗುತ್ತೆ. ಸೊ ಗೈಸ್, ನನಗೆ ಮಿನಿಮಮ್ ಹಾಫ್ ಆನ್ ಅವರ್ ಆದರೂ ಪೂಜೆ ಮಾಡೋಕ್ಕೆ ಬೇಕು. ನಾನು ತುಂಬ ನಿಧಾನ ಪೂಜೆ ಮಾಡೋದು. ಯಾಕಂದರೆ ಹೂವು ಎಲ್ಲ ಮುಡಿಸಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ನಿಧಾನಕ್ಕೆ ಆದರೂ ಪರವಾಗಿಲ್ಲ, ನನಗೆ ನೆಮ್ಮದಿಯಾಗಿ ಪೂಜೆ ಮಾಡಬೇಕು. ಸೊ ನನಗೆ ಆವಾಗಲೇ ನನಗೆ ಸಮಾಧಾನ. ಎಷ್ಟೇ ಕೆಲಸಗಳಿರಲಿ, ಎಷ್ಟೇ ಇದ್ರಿ ಇದ್ರೂ ಕೂಡ ವೀಕ್ಲಿ ಒನ್ ಟೈಮ್ ಈ ಥರ ಮಾಡಿದ್ರೆ ನಮಗೆ ಏನೋ ಒಂಥರ ಸಮಾಧಾನ, ಮನ್ಸಿಗೆ ತುಂಬ ಹಗುರ ಆಗುತ್ತೆ. ಪ್ಲಸ್ ನೀವೆಲ್ಲ ಹೇಗೆ ಪೂಜೆ ಮಾಡ್ತೀರಾ, ಹಾಗೆ ಮನೇನ ಹೇಗೆ Deep ಕ್ಲೀನ್ ಮಾಡ್ತೀರಾ ನನಗೂ ಕೂಡ ಶೇರ್ ಮಾಡಿ. ಪ್ಲಸ್ ನೀವೆಲ್ಲ ಮಾಡೋದನ್ನ ನಾವು ಕೂಡ ಅನುಸರಿಸ್ತೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಹೊಸಬ್ರಿಗೆ ಆದಷ್ಟು ಎಂಕರೇಜ್ಮೆಂಟ್ ಕೊಡಿ ಗೈಸ್. ನಾವು ಕೂಡ ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕೋದಕ್ಕೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲ್ನ, thank you, thank you for watching. ಎಲ್ರಿಗೂ ಒಳ್ಳೆಯದಾಗಲಿ.